ಸಾರ್ವಜನಿಕರ ಮಾಹಿತಿ ಮೇರೆಗೆ ಬಂದಿದ್ದೀರಾ, ವಿಸಿಟ್ ಮಾಡ್ತಾ ಇದ್ದೀರಾ, ಏನು ಅನಿಸುತ್ತೆ ಈ ಪಾರ್ಕ್ ನೋಡ್ಬಿಟ್ಟು?
ಇದು ಟೋಟಲಾಗಿ ಅವ್ಯವಸ್ಥೆ ಹಗುರವಾಗಿ ಕೂತಿದೆ ಇದು. ಇವಾಗ ನಾವೆಲ್ಲ ಪಬ್ಲಿಕ್ಕೆಲ್ಲ ಸೇರಿ ಅಥವಾ ನಾನು ಪಬ್ಲಿಕ್ಕು ಏನು ಇವತ್ತು ನಾನು ಕರೆದು ಇಲ್ಲಿ ವಿಸಿಟ್ ಮಾಡಿಸಿ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ಮನವಿ ಮೇರೆಗೆ ಕಮಿಷನರ್ನ ಮೀಟ್ ಮಾಡಿ ಇಲ್ಲ ಆಗಿರ್ತಕ್ಕಂಥ ತೊಂದರೆಗಳನ್ನ, ಪಾರ್ಕು ಸರಿಯಾಗಿ ಮೇಂಟೆನೆನ್ಸ್ ಆಗ್ತಾಯಿಲ್ಲ, ಮತ್ತು ಆಟ ಸಾಮಾನುಗಳೆಲ್ಲ ಹೋಗಿ ಮಕ್ಕಳೇನ ಅದ್ರ ಮೇಲೆ ಕೂತ್ಕೊಂಡೇನೋ ಜಾರಬಂಡಿ ಜಾರಿಗಿರುತ್ತೆ, ಕೈ ಕಾಲು ಮುರ್ಕೊಳ್ಳೋ ಪರಿಸ್ಥಿತಿ ಆಗುತ್ತೆ. ಕೂತ್ಕೊಳ್ಳೋ ಚೇರು ಏನು ವಾಕರ್ಸ್ಗೆ ಬಂದು ವಾಕ್ ಮಾಡಿದ್ಮೇಲೆ ರೆಸ್ಟ್ ಗಿಸ್ಟ್ ಕೂತ್ಕೊಳ್ಳೋಕೆ ಎಲ್ಲ ಚೇರುಗಳು ಹಾಳಾಗಿದ್ದಾವೆ. ಇದನ್ನೆಲ್ಲ ನೋಡಿದಾಗ ನಮ್ಮ ಶಾಸಕರು ಹೇಳ್ತಾರೆ, ನಾನು ಅಭಿವೃದ್ಧಿಗೋಸ್ಕರ ಪಕ್ಷನ ಚೇಂಜ್ ಮಾಡ್ತೀನಿ ಹೋಗ್ತೀನಿ ಅಂತಾರೆ.
ಬೋರ್ವೆಲ್ ನೀರಿಲ್ಲ ಸರ್.
ಈಗ ಇಲ್ಲಿಂದ ಕಾಂಗ್ರೆಸ್ಸಿಂದ BJPಗೆ ಹೋದರು, BJPಯಿಂದ ಅಭಿವೃದ್ಧಿ ಮಾಡ್ತೀನಿ ಅಂತವ್ರು. ಇದರ ಅಭಿವೃದ್ಧಿ ನೋಡ್ತಾ ಇದ್ದೀರ ನೀವೆಲ್ಲ ಕರೆಕ್ಟಾಗಿ ಇದನ್ನು TVನಲ್ಲಿ ಜನಗಳಿಗೆ ತೋರಿಸ್ಬೇಕು. ಇವರು ಸಹಕಾರಿ ಸಚಿವರಾದರು ಅದು ಅಭಿವೃದ್ಧಿಗೋಸ್ಕರ ಹೋಗಿ, ಆದರೆ ನೀವು ನೋಡ್ತಾ ಇದ್ದೀರ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ. ಶೋಭಾ 2008ರಲ್ಲಿ ಏನು ಶಾಸಕರಾಗಿದ್ದರು, ಮೇಡಮ್ ಅವ್ರು ಮಾಡಿದಂಥ ಪಾರ್ಕ್ ಇದು, ಇವರೇನು ಮಾಡಲಿಲ್ಲ. ಆದರೆ ಈಗ ಹೇಳ್ತಾರೆ ಅಭಿವೃದ್ಧಿಗೋಸ್ಕರ ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ಅಭಿವೃದ್ಧಿ? ನೀವು ಹೋಗಿದ್ದಕ್ಕೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಯಾವ ಪಕ್ಷದಿಂದ ಪಕ್ಷ ಚೇಂಜ್ ಮಾಡಿಕೊಂಡು ಜನಗಳ ಹಿತಕ್ಕೋಸ್ಕರ ನಾನು ಪಕ್ಷ ಚೇಂಜ್ ಮಾಡಿದ್ದೀನಿ ಅಭಿವೃದ್ಧಿಗೋಸ್ಕರ ಅಂತ ಅಂದಮೇಲೆ ಅಭಿವೃದ್ಧಿ ಎಲ್ಲ ಮಾಡಬೇಕಾಯ್ತಲ್ಲ. ಎಂಥ ಸ್ಥಿತಿಗೆ ತಲುಪಿದೆ ಈ ಪಾರ್ಕು. ಇವ್ನು ಯಾವನ್ ಕಾಂಟ್ರಾಕ್ಟ್ರು ಮೇಂಟೆನೆನ್ಸ್ ತೊಗೊಂಡವನೇ ಅವನು ಇಲ್ಲಿ ಅಲ್ಲಿ ಇವರು ಏನು ಪಾರ್ಕ್ ಮೇಂಟೆನೆನ್ಸ್ ಮಾಡ್ತಕ್ಕಂಥ ವ್ಯಕ್ತಿ ಹೇಳ್ತಾವ್ರೆ, ಅವ್ರು ನಾವು ನೋಡಿ ಇಲ್ಲ, ಯಾರೋ ರೈತರು ಬರ್ತಾನೆ ಸಂಬಳ ಕೊಟ್ಟು ಹೋಗ್ತಾನೆ, ಮಾಡಿದ್ರೆ ಮಾಡಿ ಕೆಲಸ ಬಿಟ್ಟೋಗಿ ಅಂತ ಹೇಳ್ತಾನೆ ಅಂತ ಅವ್ರು ದೂರ್ತಾ ಇದ್ದಾರೆ. ಕೂಡಲೇ ಮುಖ್ಯ ಆಯುಕ್ತರು ಇದ್ರ ಬಗ್ಗೆ ಗಮನ ಹರಿಸಿ ಬಂದು ಇನ್ಸ್ಪೆಕ್ಷನ್ ಮಾಡಿ ಸ್ಪಾಟು ಇದು ಕೂಡಲೇ ಪರಿಹಾರವನ್ನು ನೀಡಬೇಕಾಗುತ್ತೆ. ಈಗ ಆದ್ಯತೆ ಮೇರೆಗೆ ಈ ಪಾರ್ಕ್ನ ಅಭಿವೃದ್ಧಿಯನ್ನು ಕೈಗೆತ್ಕೊಂಡು ಮಕ್ಕಳು ಆಟ ಆಡ್ತಕ್ಕಂಥ ಆಟ ಸಾಮಾನುಗಳನ್ನ ಹೊಸ್ದಾಗಿ ಅಳವಡಿಸಿ ಇದನ್ನು ಸಾಕಾರ ಮಾಡಬೇಕು. ಇಲ್ಲ ಅಂದರೆ BBMP ಮುಂದೆ ಮುಖ್ಯ ಕಚೇರಿ ಮುಂದೆ ನನ್ನ ವಾರ್ಡ್ನ ಜನಗಳನ್ನ ಕರ್ಕೊಂಡೋಗಿ ಧರಣಿ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.